ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇವತ್ತಿನ ನೋಡೋದಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವ ಲಂಚದ ಬಗ್ಗೆ ಮಾತಾಡ್ತಾ ಇರೋದು, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇರೋದು. ಆದಷ್ಟು ನಿಮಗೆ ಅರ್ಥ ಆಗತ್ತೆ ವಿಡಿಯೋ ನೋಡಿದ ಮೇಲೆ ಯಾರು ಹೆಂಗಿದಾರ ಅಂತ ಹೇಳಿ. ನೋಡಿ ಸ್ನೇಹಿತರೆ, ಇದು ನಾನು ಜನರ ಪರವಾಗಿ ಮಾತಾಡ್ತಾ ಇರೋದು, ಯಾವುದೇ ಅಧಿಕಾರಿಯನ್ನ ವಿರೋಧಿಯಾಗಿ ಮಾತಾಡ್ತಾ ಇಲ್ಲ. ಏನು ನಡೀತಾ ಇದೆ ಲೇಟೆಸ್ಟ್ ಆಗಿ ಅದ್ರ ಬಗ್ಗೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ಕೆಲವೊಂದು ಅಧಿಕಾರಿಗಳು ನಮಗೆ ಕೊಟ್ಟಂಥ ಮಾಹಿತಿ ಪ್ರಕಾರ, ಕೆಲವು ಜನರು ನಮಗೆ ಕೊಟ್ಟಿರುವಂಥ ಮಾಹಿತಿ ಪ್ರಕಾರ ನಾನು ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತಾ ಇರೋದು. ಯಾರು ಕೂಡ ಮಾನಸಿಕವಾಗಿ ಹಾಳಾಗಬೇಡಿ. ಇದು ಅಧಿಕಾರಿಗಳಿಗೆ ಮಾತ್ರ, ಸರ್ಕಾರಿ ಕೆಲಸ ಮಾಡ್ತಾ ಇರ್ತಾರಲ್ಲ ಅಂಥ ಒಂದು ಕೆಲವೊಂದು ಅಧಿಕಾರಿ ಇದ್ದಾರೆ ಬರಲ್ಲ ಲಂಚ ತಗೋರು, ಅಂಥವ್ರಿಗೆ ಮಾತ್ರ ಅನುವಾಗತ್ತೆ. ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಅಂತ ತಿಳಿಸ್ಕೊಡ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಸಣ್ಣ ರಿಕ್ವೆಸ್ಟು, ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗತ್ತೆ. ನೋಡಿ ಸ್ನೇಹಿತರೆ, ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಈ ಒಂದು ವಿದ್ಯಾರ್ಥಿಗಳದು ಒಂದು ವೀಕ್ಷಕರ, ಈಗ ಸಿ ಇ ಟಿ ಎಕ್ಸಾಮ್ ಓದ್ತಾ ಇರ್ತಾರ, ಕಷ್ಟಪಟ್ಟು ಓದ್ತಾ ಇರ್ತಾರ ಬಡ ವಿದ್ಯಾರ್ಥಿಗಳು, ಅಂಥವ್ರಿಗೆ ತುಂಬ ಅಂದ್ರೆ ತುಂಬ ಅನ್ಯಾಯ ಆಗ್ತಾ ಇದೆ. ಹೆಂಗೆ ಅನ್ಯಾಯ ಅಂತ ಕೇಳ್ಬೋದು ತುಂಬ ಜನ. ನೋಡಿ, ಅವ್ರು ಪಾಪ ಕಷ್ಟಪಟ್ಟು ಹುದ್ದೆಗೆ ಅರ್ಜಿ ಸಲ್ಲಿಸ್ತಾರೆ, ಅದು ಕೂಡ ಸರ್ಕಾರದಿಂದ ಒಂದು ನೂರು, ಎರಡು ನೂರು, ಮೂರ್ನೂರು ಅಷ್ಟೇ ಅರ್ಜಿಯನ್ನು ಕರೆದಿರ್ತಾರೆ. ಆ ಒಂದು ಅರ್ಜಿ ಸಲ್ಲಿಸಿದ ಅಪ್ಲಿಕೇಶನ್ ಇರತ್ತಲ್ಲ, ಇವರು ಕೂಡ ಅರ್ಜಿ ಸಲ್ಲಿಸಿರ್ತಾರೆ. ಶ್ರೀಮಂತ ವಿದ್ಯಾರ್ಥಿಗಳು ಮತ್ತು ಬಡ ವಿದ್ಯಾರ್ಥಿಗಳು. ಶ್ರೀಮಂತ ವಿದ್ಯಾರ್ಥಿಗಳು ಏನು ತಲೆಯಲ್ಲಿ ಇರುತ್ತಂದ್ರೆ, ನಾವು ರೊಕ್ಕ ಕೊಟ್ಟು ಈ ಒಂದು ಹುದ್ದೆನ ಪಡ್ಕೋಬೋದು ಅಂತೇಳಿ ಮೊದಲೇ ಡೀಲ್ ಮಾಡಿರ್ತಾರೆ ಅವರು ಸರ್ಕಾರಕ್ಕೆ. ಸರ್ಕಾರಿ ಅಧಿಕಾರಿಗಳು ಇರ್ತಾರಲ್ಲ ಅಂಥವ್ರಿಗೆ ಮೊದಲೇ ಡೀಲನ್ನು ಮಾಡಿರ್ತಾರೆ. ಬಡ ವಿದ್ಯಾರ್ಥಿಗಳು ಡೀಲ್ ಮಾಡೋದಿಲ್ಲ, ಯಾಕಂದ್ರೆ ಹಣನೇ ಇರೋದಿಲ್ಲಲ್ಲ. ಅದೇ ಒಂದು ಕಾರಣಕ್ಕಾಗಿ ಕಷ್ಟಪಟ್ಟು ಹಗಲು ರಾತ್ರಿ ಅನ್ನೋದೇ ಓದ್ತಾ ಇರ್ತಾರೆ. ಅಂಥವ್ರಿಗೆ ತುಂಬ ಅಂದ್ರೆ ತುಂಬ ಅನ್ಯಾಯ ಮಾಡ್ತಾ ಇದೆ ಈ ಒಂದು ಸರ್ಕಾರದವರು, ಸರ್ಕಾರಿ ಅಧಿಕಾರಿಗಳು. ಅದು ಯಾವ ರೀತಿಯಾಗಿ ಅನ್ಯಾಯ ಅಂತ ಮುಂದ್ಗಡೆ ತಿಳಿಸ್ಕೊಡ್ತಾನೆ ಇಲ್ಲಿ ನಿಮಗೆ. ನೋಡಿ, ಆಗಲೇ ತಿಳಿಸ್ಕೊಟ್ಟಂತೆ ಕಷ್ಟಪಟ್ಟು ಓದ್ತಾರೆ, ಮೊದಲಿಗೆ ಲಿಖಿತ ಪರೀಕ್ಷೆ ಇರತ್ತೆ, ಅದರಲ್ಲಿ ಕೂಡ ಪಾಸ್ ಆಗ್ತಾರೆ ಈ ಒಂದು ಬಡ ವಿದ್ಯಾರ್ಥಿಗಳು. ಕಷ್ಟಪಟ್ಟು ಓದಿರ್ತಾರಲ್ಲ, ಪಾಸ್ ಆಗಲೇಬೇಕು. ಶ್ರೀಮಂತ ವಿದ್ಯಾರ್ಥಿಗಳು ಅದರಲ್ಲಿ ಚೀಟಿ ಒಯ್ದಾಗ್ಬೋದು ಅಥವಾ ಏನಾದರೂ ಡಬಲ್ ಕೆಲಸ ಮಾಡೋದಾಗ್ಬೋದು, ಈ ರೀತಿಯಾಗಿ ಹಗರಣಗಳು ಆಗ್ತಾ ಇರತ್ತೆ. ಮೊನ್ನೆ ಕೂಡ ನೋಡಿದ್ರೆ ನೀವು ಕೆ ಪಿ ಎಸ್ ಸಿ ಆಗ್ಬೋದು, ಪೊಲೀಸ್ ಆಗ್ಬೋದು, ಪಿ ಎಸ್ ಆಗ್ಬೋದು, ನೋಡೇ ಇರ್ತಾರೆ. ಸುಮಾರು ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿಗಟ್ಟಲೆ ಶ್ರೀಮಂತ ವಿದ್ಯಾರ್ಥಿಗಳು ಪೊಲೀಸ್ ಅಧಿಕಾರಿಯನ್ನ ಖರೀದಿ ಮಾಡಿ ಅವರಿಗೆ ಹಣವನ್ನು ಕೊಟ್ಟು ಆ ಒಂದು ಹುದ್ದೆನ ಪಡ್ಕೋತಾ ಇದ್ರು. ಮೊನ್ನೆ ಅದ್ರ ಬಗ್ಗೆ ಕೇಸಾಗಿ ನೀವೇ ನೋಡಿರ್ತಾರೆ. ಈಗ ವಿದ್ಯಾರ್ಥಿ ಬಡ ವಿದ್ಯಾರ್ಥಿಗಳಿಗೆ ತುಂಬ ಅಂದ್ರೆ ತುಂಬ ಅನ್ಯಾಯ ಮಾಡ್ತಾ ಇರೋದು ಈ ಒಂದು ಸರ್ಕಾರಿ ಅಧಿಕಾರಿಗಳು. ಈಗ ಬಡ ವಿದ್ಯಾರ್ಥಿಗಳಿಗೆ ಕೆಲಸ ಕೊಡೋದಿಲ್ಲ, ಕೊನೆಯಲ್ಲಿ ಸಂದರ್ಶನ ಇರತ್ತಲ್ಲ, ಎಲ್ಲ ಪಾಸ್ ಆಗಿರ್ತಾರೆ ಬಡ ವಿದ್ಯಾರ್ಥಿಗಳು. ಕೊನೆಯಲ್ಲಿ ಸಂದರ್ಶನ ಇರತ್ತಲ್ಲ, ಅಲ್ಲಿ ಏನಂತಾರೆ ಗೊತ್ತಾ, ಕೆಲವು ಜನ ಗೊತ್ತಿಲ್ಲ, ನಾನು ಹೇಳ್ತೇನೆ ನೋಡಿ. ಅಲ್ಲಿ ನಿಮಗೆ ಹತ್ತರಿಂದ ಇಪ್ಪತ್ತು ಲಕ್ಷ ಕೇಳ್ತಾರೆ. ಅತಿ ಕಡಿಮೆ ಬಡ ವಿದ್ಯಾರ್ಥಿ ಇರ್ತಾರಲ್ಲ ಅವರಿಗೆ ಐದರಿಂದ ಹತ್ತು ಲಕ್ಷ ಕೇಳ್ತಾರೆ. ಕೆಲವೊಂದು ಅದೇ ಅಧಿಕಾರಿಗಳು ಮಾತ್ರ ಹೇಳ್ತಾ ಇರೋದು, ಎಲ್ಲ ಒಂದು ಅಧಿಕಾರಿ ಅಲ್ಲ, ಇದು ಸರ್ಕಾರಿ ನೌಕರಸ್ಥರು ಇರುವಂಥ ಅಧಿಕಾರಿಗಳು ಹೇಳ್ತಾ ಇರೋದು. ಪ್ರೈವೇಟ್ದವ್ರು ಯಾರು ಕೂಡ ಈ ರೀತಿಯಾಗಿ ಕೇಳೋದಿಲ್ಲ, ಯಾಕಂದರೆ ಅವ್ರ ಬಿಸ್ನೆಸ್ ಇರತ್ತೆ, ಅದ್ರ ಕೇಳೋದಿಲ್ಲ. ಕೆಲವೊಂದು ಸರ್ಕಾರಿ ಸಂಸ್ಥೆದವರು, ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಇಲಾಖೆದವರು ಈ ರೀತಿಯಾಗಿ ಕೇಳ್ತಿದ್ದಾರೆ. ನಮಗೆ ಕೆಲವು ದೂರು ಕೂಡ ಬಂದಿದ್ದಾವೆ, ಈ ರೀತಿಯಾಗಿ ಮಾಡ್ತಿದ್ದಾರೆ ಸರ್ ಏನಾದರೂ ಮಾಡಿ ಅಂತೇಳಿ. ಆದರೆ ನೋಡಿ ಸ್ನೇಹಿತರೆ, ಪ್ರೂಫ್ ಬೇಕಾಗತ್ತೆ. ಸಂಪೂರ್ಣ ನಿಮಗೆ ಲೇಟೆಸ್ಟಾಗಿ ಒಂದೊಂದಾಗಿ ಪ್ರೂಫ್ ಸಮೇತನ ತಿಳಿಸ್ಕೊಡ್ತೇನೆ ಇನ್ನು ಮುಂದೆ. ಆದಷ್ಟು ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಒಂದು ಸಮಯದಲ್ಲಿ ಆಗಲೇ ಬಿಟ್ನಲ್ಲ, ಆ ಅಧಿಕಾರಿಗಳು ವಿದ್ಯಾರ್ಥಿಗಳ ಹತ್ರ ಹತ್ತರಿಂದ ಹದಿನೈದು ಲಕ್ಷ ಕೇಳ್ತಾರೆ, ಕೆಲವು ಕಡೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಕೇಳ್ತಾರೆ. ಅಲ್ಲಿ ಏನಾದರೂ ಕೇಳಿಲ್ಲ ಅಂದರೆ, ಕೊಡಲಿಲ್ಲ ಅಂದರೆ ಈ ಒಂದು ಬಡ ವಿದ್ಯಾರ್ಥಿಗಳು ಅವರನ್ನು ಮೆರಿಟ್ನಲ್ಲಿ ಕೊನೆಯಲ್ಲಿ ಬರದಂತೆ ಮಾಡೋದು. ಒಂದು ವೀಕ್ಷಕರೇ, ಮೆರಿಟ್ನಲ್ಲಿ ಕೊನೆಯಲ್ಲಿ ಅವರನ್ನು ಬರದಂತೆ ಮಾಡೋದು ಇವರು ಮುಂದ್ಗಡೆ ಹೇಳ್ತಾರೆ ಅಂತೇಳಿ. ಕೊಟ್ಟರೆ ತುಂಬ ಒಳ್ಳೆಯದು, ಕೊಡಲಿಲ್ಲ ಅಂದರೆ ಅವರನ್ನು ರಿಸಲ್ಟ್ ಮಾಡೋದು, ಈ ರೀತಿಯಾಗಿ ರದ್ದುಗೊಳಿಸೋದು, ಈ ರೀತಿಯಾಗಿ ಮಾಡ್ತಿದ್ದಾರೆ ಸರ್ಕಾರಿ ಅಧಿಕಾರಿಗಳು. ಆದಷ್ಟು ಈ ಒಂದು ಸರ್ಕಾರಿ ಅಧಿಕಾರಿ ಇರ್ತಾರಲ್ಲ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಆದರೆ ಈ ಒಂದು ಅಧಿಕಾರಿಗಳು ಮಾಡ್ತಾ ಇರೋದು ಭ್ರಷ್ಟಾಚಾರದ ಕೆಲಸ. ಹೌದು ವೀಕ್ಷಕರೇ, ಎಲ್ಲ ಒಂದು ಅಧಿಕಾರಿಗಳು ಇದೇ ರೀತಿ ಆಗ್ತಿದ್ದಾರೆ. ಬರ್ಬರ್ತಾ ಬರೇ ದುಡ್ಡು ದುಡ್ಡು ದುಡ್ಡು. ಈಗ ನಿಯತ್ತಿನಿಂದ ಕೆಲಸ ಮಾಡುವಂಥವ್ರು ಅತಿ ಕಡಿಮೆ ಆಗಿದ್ದಾರೆ. ಈಗ ಸುಮಾರು ಎಂಬತ್ತು ಪರ್ಸೆಂಟೇಜ್ದಷ್ಟು ಬರೇ ಭ್ರಷ್ಟಾಚಾರ, ಇಪ್ಪತ್ತು ಪರ್ಸೆಂಟೇಜ್ ವ್ಯಕ್ತಿಗಳು ಇರ್ತಾರಲ್ಲ ಸರ್ಕಾರದಲ್ಲಿ ಕೆಲಸ ಮಾಡ್ತಾರೋರು, ಅವರಷ್ಟೇ ನಿಯತ್ತಿನಿಂದ ಕೆಲಸ ಮಾಡ್ತಿರ್ತಾರೆ, ಸರ್ಕಾರಕ್ಕಾಗಿ ದುಡಿತಾ ಇರ್ತಾರೆ, ಕರ್ನಾಟಕಕ್ಕಾಗಿ ಕರ್ನಾಟಕ ಮುಂದೆ ಹೋಗ್ಬೇಕಂತೇಳಿ ದುಡಿತಾ ಇರ್ತಾರೆ ಮತ್ತು ನಮ್ಮ ಒಂದು ಭಾರತ ಮುಂದುವರಿಬೇಕಂತೇಳಿ ದುಡಿತಾ ಇರ್ತಾರೆ. ಆದರೆ ಕೆಲವೊಂದು ಭ್ರಷ್ಟಾಚಾರದ ಅಧಿಕಾರಿಗಳು ನಮ್ಮ ಒಂದು ಭಾರತ ಯಾವಾಗ ಹಾಳು ಮಾಡಬೇಕು, ನಮ್ಮ ಒಂದು ಕರ್ನಾಟಕ ಯಾವಾಗ ಹಾಳು ಮಾಡಬೇಕು, ನಾವು ಅಷ್ಟೇ ಚಲೋ ಇರಬೇಕು, ಬೇರೆದವ್ರ ಮನೆಯೆಲ್ಲ ಹಾಳಾಗಬೇಕಂತ ಯೋಚನೆ ಮಾಡ್ತಿರ್ತಾರೆ. ಇಂಥವ್ರನ್ನ ಸರ್ಕಾರ ಕೂಡ ತೆಗಿತಾ ಇಲ್ಲ, ಹುದ್ದೆಗಳಿಂದ ತೆಗಿತಾ ಇಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಇಲ್ಲಿ ತುಂಬ ಬಡ ಅಭ್ಯರ್ಥಿ ಕೂಡ ಅನ್ಯಾಯ ಆಗ್ತಾ ಇದೆ. ಈಗ ಪೊಲೀಸ್ನವರು, ಕೆಲವೊಂದು ಪೊಲೀಸ್ನವರು ನಾನೇ ನೋಡಿದ್ದೇನೆ. ಈಗ ಪೊಲೀಸ್ನವರು ನೋಡಿ ಸ್ನೇಹಿತರೆ, ಸ್ವಲ್ಪ ಉದಾಹರಣೆ ಕೊಟ್ಟು ಹೇಳ್ತೇನೆ. ಈಗ ಸುಮಾರು ಎಲ್ಲ ಪೊಲೀಸನವರಲ್ಲ, ಕೆಲವೊಂದು ಪೊಲೀಸನವರು ಈಗ ಉದಾಹರಣೆಗೆ ಈಗ ಕಾನ್ಸ್ಟೇಬಲು, ಈಗ ಕಾನ್ಸ್ಟೇಬಲ್ ಮತ್ತು ಎ ಎಸ್ ಐ ಇರ್ತಾರಲ್ಲ, ಅವರೊಂದು ರೋಡದಲ್ಲಿ ಹೋಗ್ತಾ ಇರ್ತಾರೆ. ಬಡ ವಿದ್ಯಾರ್ಥಿಗಳು, ಬಡ ಕುಟುಂಬದವರು ಅಥವಾ ರೈತರು, ಸಮೀಪ ಇರತ್ತೆ ರೋಡು, ಅವರಿಗೆ ಪರ್ಮಿಷನೇ ಕೊಟ್ಟಿರಲ್ಲ. ಅಂಥ ಒಂದು ಜಾಗನಲ್ಲಿ ಹೋಗಿ ಈ ಒಂದು ಪೊಲೀಸರು ನಿಂತಿರ್ತಾರೆ. ಈ ಒಂದು ಹೆಲ್ಮೆಟ್ ಇದೆ ಇಲ್ಲ ಅಂತ ಚೆಕ್ ಮಾಡೋ ಸಲುವಾಗಿ. ಅಲ್ಲಿ ಬಂದ ತಕ್ಷಣ ಹೆಲ್ಮೆಟ್ ಸಂಬಂಧ ಹಣ ಕೇಳೋದಿಲ್ಲ ಅವರು. ಸರ್ಕಾರದಿಂದ ಐದುನೂರು ರೂಪಾಯಿ ಇದೆ, ಇಷ್ಟು ಕೊಟ್ಟು ಪಾವತಿ ಮಾಡಿ ಹೋಗಂತೇಳಿ ಹೆಲ್ಮೆಟ್ ಇಲ್ಲದವರಿಗೆ ಇಷ್ಟು ಕೇಳೋದಿಲ್ಲ. ಅದನ್ನು ಬಿಟ್ಟು ಬಡ ವಿದ್ಯಾರ್ಥಿಗಳು ಓದೋದಕ್ಕೆ ಬರೋದಿಲ್ಲಲ್ಲ, ಅಂಥವ್ರ ಹತ್ರ ಹೆಲ್ಮೆಟ್ ಇಲ್ಲದವ್ರ ಹತ್ರ ಎಷ್ಟು ಕೇಳೋದು ಗೊತ್ತಾ? ಒಂದು ಸಾವಿರ ರೂಪಾಯಿ ಕೇಳೋದು. ಒಂದು ಸಾವಿರ ರೂಪಾಯಿ ಕೊಡಲಿಲ್ಲ ಅಂದರೆ ಎರಡು ನೂರು ರೂಪಾಯಿ ಕೇಳೋದು. ಒಂದು ಸಾವಿರ ರೂಪಾಯಿ ದೊಡ್ಡದು ಅಥವಾ ಎರಡು ಸಾವಿರ ಎರಡು ನೂರು ರೂಪಾಯಿ ದೊಡ್ಡದು ನೀವೇ ಹೇಳಿ. ಆ ಒಂದು ಬಡ ರೈತರು ಇರ್ತಾರೋ ಅಥವಾ ಬಡ ಕುಟುಂಬದವ್ರು ಇರ್ತಾರಲ್ಲ, ಒಂದು ಸಾವಿರ ರೂಪಾಯಿ ಅವ್ರ ಹತ್ರ ಕೊಡೋಕ್ಕಾಗೋದಿಲ್ಲ. ಈಗ ಸರ್ಕಾರದಿಂದ ಐದುನೂರು ರೂಪಾಯಿ ಮಾತ್ರ ರೂಲ್ಸ್ ಇದೆ ಹೆಲ್ಮೆಟ್ ಇಲ್ಲದವರಿಗೆ. ಆದರೆ ಈ ಒಂದು ಪೊಲೀಸಿನವರು ಅವ್ರ ಹೆಸರು ಹೇಳೋದಿಲ್ಲ, ಆದರೆ ನಮ್ಮ ಕಣ್ಣು ಮುಂದೆ ನಡೆದಿರತ್ತೆ. ಅದ್ರ ನೆಕ್ಸ್ಟ್ ವಿಡಿಯೋ ನಾನು ಸಂಪೂರ್ಣ ಡೀಟೇಲ್ಸ್ ಹಾಕ್ತೀನಿ ಅದ್ರ ಬಗ್ಗೆ ಲೈಫ್ ಪ್ರೂಫ್ ಆಗಿ.
ನೋಡಿ ಸ್ನೇಹಿತರೆ, ಅವ್ರ ಹತ್ರ ಎರಡು ನೂರು ರೂಪಾಯಿ ಕೊಟ್ಟು ಆ ಒಂದು ಎರಡು ನೂರು ರೂಪಾಯಿ ಇದೆಲ್ಲ ಲಂಚ. ಆ ಒಂದು ವೀಕ್ಷಕರೇ, ಆ ಒಂದು ಎರಡು ನೂರು ರೂಪಾಯಿ ಸರ್ಕಾರಕ್ಕೆ ಹೋಗೋದಿಲ್ಲ, ಅವರೊಂದು ಜೇಬಿಗೆ ಹೋಗತ್ತೆ. ದಿನಾಲು ಏನಿರಲಿಲ್ಲ ಅಂದರೆ ಸುಮಾರು ಮೂವತ್ತರಿಂದ ನಲವತ್ತು ಬೈಕನ್ನು ಹಿಡಿತಾರೆ. ಆ ಒಂದು ಬೈಕ್ನಲ್ಲಿ ಸುಮಾರು ನಾಲ್ಕರಿಂದ ಐದು ಬೈಕು ಅಷ್ಟೇ ಹೆಲ್ಮೆಟ್ ಇರತ್ತೆ. ಉಳ್ದವ್ರ ಹತ್ರ ಹೆಲ್ಮೆಟೇ ಇರೋದಿಲ್ಲ. ಅವ್ರ ಹತ್ರ ಬರೀ ಮೂರ್ನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ, ಐದುನೂರು ರೂಪಾಯಿ, ಆರುನೂರು ರೂಪಾಯಿ ಇಷ್ಟೆಲ್ಲ ಲೂಟಿ ಮಾಡೋದು ಎಷ್ಟಾಯಿತು? ಸರ್ಕಾರದಿಂದ ಸಂಬಳ ಬರತ್ತಲ್ಲ, ಅದು ಡೈರೆಕ್ಟಾಗಿ ಜೇಬಿಗೆ ಬರೋದಿಲ್ಲ. ಅವರೊಂದು ಬ್ಯಾಂಕ್ನಲ್ಲಿ ಎಷ್ಟಿರತ್ತಲ್ಲ ಅದು ಅಷ್ಟೇ ಇರತ್ತೆ. ಆ ಒಂದು ಬ್ಯಾಂಕ್ನಲ್ಲಿರುವ ಹಣ ಒಂದು ಸ್ವಲ್ಪ ಖರ್ಚು ಮಾಡೋದಿಲ್ಲ ಈ ಒಂದು ಪೊಲೀಸ್ ಅಧಿಕಾರಿಗಳು. ಕೆಲವೊಂದು ಪೊಲೀಸ್ ಅಧಿಕಾರಿಗಳು, ನಾನು ಕಾನ್ಸ್ಟೇಬಲ್ದು ಅಷ್ಟೇ ಹೇಳ್ತಾ ಇಲ್ಲ, ಪಿ ಎಸ್ ಐ ಆಗ್ಬೋದು, ಎ ಎಸ್ ಐ ಆಗ್ಬೋದು, I P S ಆಗ್ಬೋದು, ಕೆಲವೊಂದು ಅಧಿಕಾರಿಗಳು ಭಾಳ ಕೆಟ್ಟ ಭ್ರಷ್ಟಾಚಾರ ಇದ್ದಾರೆ ಅಂದರೆ ಅದು ಬಾಯಿಯಿಂದ ಕೂಡ ಹೇಳೋಕ್ಕಾಗಲ್ಲ. ಇದನ್ನ ಎಲ್ಲ ನೋಡಿಕೊಂಡು ಈ ಒಂದು ಸರ್ಕಾರ ಅಧಿಕಾರಿಗಳು ಕೂಡ ಆರಾಮಾಗಿ ಕುರ್ಚಿಯ ಮೇಲೆ ಕೂತು, ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತು ಆರಾಮಾಗಿ ಟಿ ವಿ ನೋಡ್ಕೋತು ಆರಾಮಾಗಿದ್ದಾರೆ. ಹೊರಗಡೆ ಏನು ಜನ ಮಾಡ್ತಿದ್ದಾರೆ, ಹೊರಗಡೆ ಯಾರಿಗೆ ಏನು ಕೆಲಸ ಆಗ್ತಾ ಇಲ್ಲ, ಯಾರಿಗೆ ಏನು ಮಾಡಬೇಕು, ನಮ್ಮ ಕರ್ನಾಟಕ ಎಷ್ಟು ಮುಂದುವರಬೇಕು ಏನು ನೋಡೋದೇ ಇಲ್ಲ. ಅವರು ಆರಾಮಾಗಿದ್ದಾರೆ, ಆರಾಮಾಗಿ ತಿಂತಾರೆ, ಐದು ವರ್ಷ ಇರ್ತಾರೆ, ಆರಾಮಾಗಿ ಹೋಗ್ತಾರೆ. ಒಟ್ಟೆ ಕರ್ನಾಟಕ ದೇಗುಲ ಹಿಡಿಸೋ ಕೆಲಸ ಮಾಡ್ತಿದ್ದಾರೆ ನಮ್ಮ ಒಂದು ಕರ್ನಾಟಕದಲ್ಲಿರುವಂಥ ರಾಜಕೀಯ ವ್ಯಕ್ತಿಗಳು. ಕೆಲವೊಂದು ರಾಜಕೀಯ ವ್ಯಕ್ತಿ ಇದ್ದಾರೆ, ಅದರ ಬಗ್ಗೆ ತಿಳಿಸ್ತಾ ಇರೋದು. ಯಾರನ್ನೂ ನಾನು ದ್ವೇಷದಿಂದ ಮಾತಾಡ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಈ ಒಂದು ಪೊಲೀಸ್ ಅಧಿಕಾರಿಗಳು ಬದಲಾಗಬೇಕು. ಹೆಂಗೆ ಬದಲಾಗಬೇಕಂದ್ರೆ ಅವ್ರನ್ನ ರದ್ದುಗೊಳಿಸ್ಬೇಕು. ಬರ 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 ಎಷ್ಟು ಜನ ಈ ರೀತಿ ಕಾಣಿಸ್ತಾರಲ್ಲ ಅವರನ್ನ ಹುದ್ದೆಯಿಂದ ತೆಗೆದು ಹಾಕಬೇಕು. ನನ್ನ ಕಣ್ಣಿಗೆ ಏನಾದರೂ ಇಂಥವ್ರು.